ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇಲ್ಲಿ ನೋಡ್ರಿ, ಇದಕ್ಕೆ ನಾ ಅಂತೂ ರೇಡಿಯೋ ಅಂತ ತಿಳ್ಕೊಂಡಿದ್ದೆ. ನಾನು ಮೊದಲು ಫಸ್ಟ್ ಟೈಮ್ ನೋಡ್ದೆ ರೇಡಿಯೋ ಅದಂತಂದು ತಿಳ್ಕೊಂಡಿದ್ದೆ. ಆದರೆ ಇದು Samsung Galaxy S twenty four ultra ಅಂತಿದ್ರ ಹೆಸರು. ಇದು ಹೆಸರೇ ನಾ ಒಂದು ಹತ್ತು ನಿಮಿಷ ಬೈಪಾಟ್ ಮಾಡೀನಿ. ಇದು ನೋಡಿ, ಇದಕ್ಕೆ ಹಿಂದೆ ಇವು ಮೂರು ಕ್ಯಾಮ್ರಾ, ಇವು ಎರಡು ಕ್ಯಾಮ್ರಾ, ಐದು ಕ್ಯಾಮ್ರಾ ಅದಾವು. ಇದು ನನ್ನ ಮಗ ತೊಗೊಂಡು ಬಂದಾನ. ನಾ ನೋಡಿ ನಾ ಅಂತೂ ಖರೇನ ಖರೆ ಗಾಬರಿ ಆಗೀನಿ. ಇದ್ರ ರೇಟ ಒನ್ ನಂಬರ್ ಅಂತ ಇದು. ಇದು ಫಸ್ಟ್ ನಾ ಇದು ಲಾಂಚ್ ಆಗನ ಒಂದನೇ ನಂಬರ, ಒಂದೇ ಮೊ ಒಂದನೇ ಮೊಬೈಲೇ ಇವನೇ ಖರೀದಿ ಮಾಡ್ಕೊಂಡು ಬಂದಾನ. ಇದರ ರೇಟ ಒಂದು ಲಕ್ಷದ ಮೂವತ್ತೈದು ಸಾವಿರ, ನಲ್ವತ್ತೈದು ಸಾವಿರದ. ಇದಕ್ಕೆ ಚಾರ್ಜರೇ ಬರೀ ಹತ್ತು ಸಾವಿರ ಅಂತ ಇದಕ್ಕೆ. ಇದಕ್ಕೊಂದು ಹಿಂದೊಂದು ಚಾರ್ಜರ್ದು ಇದು ಕೊಟ್ಟಾರ, ಅದು ಚಾರ್ಜರ್ ಇನ್ನೂ ತೊಗೊಂಡು ಬಂದಿಲ್ಲತ್ತ. ಇದು ಕಂತಿನ ಮ್ಯಾಗನೂ ಕೊಡ್ತಾರಂತ. ನನಗೂ ಅನ್ನಿಸ್ತದೆ, ಈ ಮೊಬೈಲ್ ನೋಡಿದರೆ ಎಲ್ಲರಿಗೂ ಇಂಥದ್ದೊಂದು ಮೊಬೈಲ್ ಇರ್ಬೇಕಂತ ಹಿಂಗೆ ಅನ್ನಿಸ್ತದೆ ಕೈಯಾಗ. ಯಾಕಂದ್ರೆ ನಾವು ಯೂಸ್ ಆಗ್ತದೆ ಮೊಬೈಲ್. ಒಬ್ಬೊಬ್ರು ಇದ್ದವರಿಗಂತೂ ಮೊಬೈಲ್ ಜೋಡ ಒಂದು ಮನುಷ್ಯ ಇದ್ದದಕ್ಕಿಂತ ಹೆಚ್ಚಿಗೆ ನಾವು ಏನು ಬೇಕಾದ್ದು ನೋಡ್ಬೋದು, ಬೇಕಾದ ಟೈಮ್ ತೆಗಿಬೋದು. ಇದಕ್ಕೊಂದು ಸಿಮ್ ಕಾರ್ಡ್ ತೆಗಿಲಿಕ್ಕೆ ಇದು ಒಂದು ಪಿನ್ ಕೊಟ್ಟಾರಂತ. ಇದು ಚಾರ್ಜರ್ ಅಂತ. ಇದು ಚಾರ್ಜರ್ ಬೇರೆ ಟೈಪ್ ಬರ್ತದಂತ, ಅದು ಇನ್ನೂ ಬಂದಿಲ್ಲಂತ ಚಾರ್ಜರ್. ಇದು ನಮ್ಮಂಥವ್ರದ್ದು ಸಾದಾ ಮೊಬೈಲ್ದಾಗ ಚಾರ್ಜ್ ಮುಗೀತಂದ್ರೂ ಈ ಮೊಬೈಲೇ ಚುಚ್ಚಿ ಅದ್ರಾಗ ನಾವು ಚಾರ್ಜ್ ಮಾಡ್ಕೋಬೋದಂತ. ಇದು ಎಷ್ಟು ಅಂದ್ರೆ ಟೆಕ್ನಾಲಜಿ ಎಷ್ಟು ವರ್ಲ್ಡ್ದಾಗೆ ಇದು ಫಸ್ಟ್ ಮೊಬೈಲ್ದಾಗ ಇದು ಇಷ್ಟು ಎಲ್ಲ ಫ್ಯೂಚರ್ ಇದ್ದಂಥದ್ದು ಮೊಬೈಲ ಇದೇ ಒನ್ ನಂಬರ್ ಅದಂತ. ಆದ್ರೆ ಸಾಧ್ಯ ಇದ್ದವರು ಎಲ್ಲರೂ ಒಂದು ತೊಗೋಬೇಕು ಅಂತ ಅನಿಸ್ತದೆ ನನಗೆ. ಯಾಕೆ ಕಂತಿನ ಮ್ಯಾಗದ ಒಂದನೇದು ಮಾತು, ನಮ್ಗೆ ಅದು ಅಷ್ಟು ಟೈಮ್ನು ಕೊಡ್ತದೆ, ಕ್ಲಿಯಾರಿಟಿ ಅದ. ಮತ್ತು ನಮ್ದು ಏನಾರು ಸರ್ಚ್ ಮಾಡ್ಬೇಕಂದ್ರೆ ಅದೂ ಎಲ್ಲ ಅನುಕೂಲ ಆಗ್ತದೆ. ಇದು ನೋಡಿದ್ರೇ ಒಂಥರ ಹೆಂಗದ ನೋಡಿರಿ. ಇದು ಕೈಯೊಳಗೆ ಹಿಡಿದ್ರೆ ಇದು ನೋಡ್ಲಿಕ್ಕೂ ಅಷ್ಟೇ ಲುಕ್ ಅದ. ಇದು ಲಾಕ್ ತೆಗಿಬೇಕಂತಂದ್ರೆ ಒಂದೇ ಮಿನಿಟ. ಲಾಕ್ ತೆಗೆದು ಹೀಗೆಲ್ಲ ನೋಡಿ. ಇದು ಅದ್ರೊಳಗೆ ರ್ಯಾಮ್ ಗೀಮ್ ಜಾಗ ಸ್ಟೋರೇಜ್ ಇದಕ್ಕೆ ಅನ್ಲಿಮಿಟೆಡ್ ಇರಂಗೆ ಕಾಣಿಸ್ತದೆ. ಇಷ್ಟೆಲ್ಲ ಫ್ಯೂಚರ್ ಅದ ಅಂದ ಬಳಿಕ ನಮ್ಮ ಥೋಡೆ ಸಣ್ಣ ಮೊಬೈಲ್ಗಳು ಥೋಡೆ ರ್ಯಾಮ್ ತುಂಬ್ದು ಥೋಡೆ ಇದು ತುಂಬ್ತಂದ್ರೆ ಲಗೇಜ್ ಬಂದೇ ಬೀಳ್ತಿರ್ತಾವೆ ನೋಡಿರಿ. ಇದು ಎಷ್ಟು ಇರ್ಬೇಕು ಅನ್ನಿಸ್ತದೆ. ಓಕೆ, thank you. ನಿಮ್ಮ ಅನಿಸಿಕೆ ತಿಳಿಸ್ರಿ.